ಹಾಯ್ ಎಲ್ರಿಗೂ ನಮಸ್ಕಾರ. ಮಳೆ ಚೆನ್ನಾಗಾಗಿದೆ. ಫೈನಲಿ ನಮ್ಮ ಡ್ರಾಗನ್ ಫ್ರೂಟಲ್ಲೆಲ್ಲ ಫ್ರೂಟಿಂಗ್ ಕಚ್ಚಿದೆ ಈ ಸಲ. ನೋಡ್ಬೋದು. ಗಾಳಿ ಬರ್ತಕ್ಕೆ ಸ್ವಲ್ಪ ಒಂದೆರಡು ಬ್ರಾಂಚಸ್ ಮುರಿದ್ಬಿತ್ತು, ಮುರಿದೋಯ್ತು ಸ್ವಲ್ಪ. ಈ ಸಲ ಸ್ವಲ್ಪ ಇದೆ ಫಸ್ಟ್ ಈಲ್ಡು. ನಾವು ನಾಟಿ ಮಾಡಿ ಸುಮಾರು ಒಂದು ವರ್ಷದ ಮೇಲೆ 6 ತಿಂಗಳಾಗಿದೆ ಈ ಪ್ಲಾಂಟ್ ನಾಟಿ ಮಾಡಿ. ಈ ಸಲ ಈ ಗಿಡದಲ್ಲೇ ಒಂದು 10 ಹಣ್ಣು ಕಚ್ಚಿದೆ ನೋಡ್ಬೋದು. ಇಲ್ಲೆರಡು, ಇಲ್ಲೆರಡು, ಮೇಲೊಂದು. ಇನ್ನೂ ತುಂಬ ಫ್ಲವರಿಂಗ್ ಆಗಿತ್ತು, ಬಟ್ ಅದೆಲ್ಲ ಡ್ರಾಪ್ ಔಟ್ ಆಯಿತು. ಈಗ ನೋಡ್ಬೋದು, ಈ ರೆಡ್ಡು ಇದು ಡ್ರಾಪ್ ಔಟ್ ಆಗುತ್ತೆ. ಫ್ಲವರಿಂಗ್ ತುಂಬ ಆಗುತ್ತೆ, ಬಟ್ ಡ್ರಾಪ್ ಔಟು ಕೂಡ ಆಗುತ್ತೆ. ಇಲ್ಲಿ ನೋಡ್ಬೋದು, ಇದರಲ್ಲೂ ಅಷ್ಟೇ, ಇದರಲ್ಲೂ ತುಂಬ ಚೆನ್ನಾಗಿ ಹೂವು ಆಗಿದೆ. ಎಲ್ಲರೂ ಒಂದು ವರ್ಷಕ್ಕೆ ಬಂದ್ಬಿಡುತ್ತೆ ಫ್ರೂಟಿಂಗು ಅಂತೆಲ್ಲ ಹೇಳ್ತಾಯಿದ್ರು. ನಾನು ಹಾಕಿ ಲಾಸ್ಟು 22 ಅಕ್ಟೋಬರಲ್ಲಿ ಹಾಕಿದ್ದು, ಒಂದು ವರ್ಷದ ಮೇಲೆ ಅರೌಂಡ್ 8 ಮಂತ್ಸ್ ಆಗಿತ್ತು. ಇನ್ನೂ ಫ್ಲವರಿಂಗ್ ಬಂದಿಲ್ಲ ಅಂದ್ಕೊಂಡಿದ್ದೆ, ಬಟ್ ಈ ಸಲ ಚೆನ್ನಾಗಿ ಫ್ಲವರಿಂಗ್ ಆಗಿದೆ ನೋಡ್ಬೋದು. ಆ ರೆಡ್ ಕಲರ್ ಫ್ಲವರಿಂಗ್ ಎಲ್ಲ ಡ್ರಾಪ್ ಔಟ್ ಆಗುತ್ತೆ. ಇದರಲ್ಲೂ ಅಷ್ಟೇ, ಆ ರೆಡ್ ಕಲರ್ ಡ್ರಾಪ್ ಔಟ್ ಆಗುತ್ತೆ, ಅದು ಇನ್ನೊಂದು ಸಕ್ಸಸ್ ಆಗುತ್ತೆ. ಇಲ್ಲಿ ನೋಡ್ಬೋದು, ತುಂಬ ಫ್ಲವರಿಂಗ್ ಆಗುತ್ತೆ, ಬಟ್ ಡ್ರಾಪ್ ಔಟು ಕೂಡ ಅಷ್ಟೇ ಆಗುತ್ತೆ. ನೋಡಿ, ಇದು ಡ್ರಾಪ್ ಔಟ್ ನೋಡ್ಬೋದು. ಇಲ್ಲಿ ನೋಡಿ, ಲೈನಲ್ಲಿ ಒಂದು 5 ಫ್ಲವರಿಂಗ್ ಆಗಿದೆ, ಬಟ್ ಅದರಲ್ಲಿ ಒಂದೇ ಫ್ಲವರ್ ಸಕ್ಸಸ್ ಆಗಿರೋದು. ಆ್ಯಕ್ಚುಲಿ ಇದರಲ್ಲಿ ಫಸ್ಟ್ ವರ್ಷ ನಾನು ಎರಡೇ ಗಿಡ ನಾಟಿ ಮಾಡಿದ್ದು ಒಂದು ಕಂಬಕ್ಕೆ, ಫೋಲ್ಗೆ. ಅದರಿಂದ ಆ ಎರಡು ಗಿಡದಲ್ಲಿ ಮಾತ್ರ ಈ ಸಲ ಫ್ಲವರಿಂಗ್ ಸ್ಟಾರ್ಟ್ ಆಗಿರೋದು. ಇನ್ನೆರಡು ಗಿಡ ಈ ಸಲ ಹಾಕಿರೋದು. ಆ ಎರಡು ಗಿಡದ್ದು ಸ್ಟೀಮಲ್ಲಿ ಫ್ಲವರಿಂಗ್ ಬಂದಿಲ್ಲ ಇನ್ನೂ. ಇದರಲ್ಲೂ ಅಷ್ಟೇ, ನಾವು ನನ್ನ ಪೋಲ್ಗೆ ಸ್ಟಾರ್ಟಿಂಗ್ ಎರಡೆರಡೇ ಗಿಡ ಹಾಕಿದ್ದು. ಆ ಎರಡು ಗಿಡದಲ್ಲಿ ಮಾತ್ರ ಫ್ಲವರಿಂಗ್ ಬಂದಿದೆ, ಇನ್ನೆರಡು ಗಿಡ ಇನ್ನೂ ಬಂದಿಲ್ಲ, ಅದರಿಂದ ಸ್ವಲ್ಪ ಕಮ್ಮಿ ಇದೆ ನೋಡಿ. ಇದೆಲ್ಲ ಲಾಸ್ಟ್ ಇಯರ್ ಹಾಕಿದ್ದು. ಈ ಲಾಸ್ಟ್ ಇಯರ್ ಸೆಪ್ಟೆಂಬರಲ್ಲಿ ಹಾಕಿದ್ದೆಲ್ಲ ಆಲ್ಮೋಸ್ಟ್ ಆಲ್ರೆಡಿ ರಿಂಗಿಂದ ಮೇಲೆ ಬಂದಿದೆ, ನೋಡ್ತಾ ಇರ್ಬೋದು. ಬಟರ್ ಫ್ರೂಟ್ ನೋಡ್ಬೋದು.
ಇದು ದ್ರಾಕ್ಷಿ ಗಿಡ. ಮಳೆ ಬಿದ್ದ ಮೇಲೆ ಫ್ಲವರಿಂಗ್ ಚೆನ್ನಾಗಿ ಆಗ್ತಾ ಇದೆ. ಸ್ಟಾರ್ ಫ್ರೂಟು ಅಷ್ಟೇ, ಮಳೆ ಬಿದ್ದ ಮೇಲೆ ಫುಲ್ಲು ಫ್ಲವರಿಂಗ್ ಬಂದಿದೆ. ಇದು ವರ್ಷಕ್ಕೆ ಎರಡು ಟೈಮ್ ಬರುತ್ತೆ. ಇಲ್ಲಿ ನೋಡ್ಬೋದು, ಫುಲ್ಲು ಫ್ಲವರ್ ಇದೆ. ಸ್ವೀಟ್ ವೆರೈಟಿ. ಲಾಸ್ಟ್ ಟೈಮ್ ತುಂಬ ಹಣ್ಣು ಬಿಟ್ಟಿತ್ತು. ಸರಿ, ಆಲ್ರೆಡಿ ಮತ್ತೆ ಫ್ಲವರಿಂಗ್ ಆಗಿದೆ. ಇದು ಈ ಸಲ ಫ್ಲವರಿಂಗ್ ಆಗಿದೆ. ಎರಡು ಒಂದೇ ಸಲ ಹಾಕಿದ್ದು, ಬಟ್ ಸ್ವಲ್ಪ ಇದು ಗ್ರೋತ್ ಕಮ್ಮಿ ಇತ್ತು. ಇದು ಈ ಸಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ.